ಮಾಘ ಬಹುಳ ಚತುರ್ದಶಿ ಮಹಾಶಿವರಾತ್ರಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇನ್ನು ಬೇರೆ ಟೈಮ್ನಲ್ಲಿ ಶಿವರಾತ್ರಿ ಯಾವಾಗ ಮಾಡ್ತಾರೆ ಅಂತ ಏನಾದರೂ ಒಂದು ಪ್ರಶ್ನೆ ಇಟ್ಕೊಂಡು ನಾವು ಚಿಂತನೆ ಮಾಡೋದಾದರೆ, ಪ್ರತಿ ತಿಂಗಳು ಬಹುಳ ಚತುರ್ದಶಿಯಂದು ಮಾಸ ಶಿವರಾತ್ರಿಯನ್ನು ಆಚರಿಸುವಂಥ ಒಂದು ಪದ್ಧತಿ ಇದೆ. ಇದನ್ನು ಸಿದ್ಧಿ ಪುರುಷರು, ಸಾಧಕರು ಅದನ್ನು ಕ್ರಮಬದ್ಧವಾಗಿ ನಡೆಸ್ಕೊಂಡು ಬಂದಂಥ ಒಂದು ಹಿನ್ನೆಲೆ ಇದೆ. ಪ್ರಾಯಶಃ ಈ ಒಂದು ಮಹಾಶಿವರಾತ್ರಿಗೆ ಯಾಕೆ ಮಹತ್ವ ಬಂದಿದೆ ಅಂತಕ್ಕಂಥದ್ದನ್ನು ನಾವೊಂದು ಅವಲೋಕನೆ ಮಾಡ್ತಾ ಹೋದರೆ, ಈ ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣೀಭೂತರಾದಂಥ ಶಿವಪಾರ್ವತಿಯರು ಜಗತ್ ಕಲ್ಯಾಣಕ್ಕಾಗಿ ಮಹತ್ವದ ನಿರ್ಧಾರಕ್ಕೆ ಬಂದ ದಿನ ಅಂತ ಒಂದು ಕತೆ ನಮಗೆ ಹೇಳಿದರೆ, ಶಿವನೊಲಿಮೆಗಾಗಿ ತಪಸ್ಸು ಮಾಡಿದ ಗೌರಿಗೆ ಶಿವ ಒಲಿದಂಥ ದಿನ ಇದು ಅಂತಂದೇಳಿ ಅನ್ನೋ ಕಾರಣಕ್ಕೋಸ್ಕರನೇ ವಿಶೇಷತೆ ಪಡೆದುಕೊಂಡಿದೆ ಅನ್ನುವಂಥ ಮಾತು. ಇನ್ನು ಶಿವಪಾರ್ವತಿಯರು ವಿವಾಹ ಆಗಬೇಕು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಸಂಕಲ್ಪ ತೆಗೆದುಕೊಂಡ ದಿನ ಅಂತಂದೇಳಿ ಇದಕ್ಕೊಂದು ಮಹತ್ವ ಇದೆ. ಇನ್ನು ಹೆಚ್ಚಾಗಿ ಭಾಳಷ್ಟು ಅಂದರೆ ಸೂರ್ಯಮಾನ ಪದ್ಧತಿ ಇರಲಿ, ಅವ್ರ ಚಂದ್ರಮಾನ ಪದ್ಧತಿ ಇರಲಿ, ಅವರೆಲ್ಲರೂ ಹೇಳುವಂತಹದ್ದು ಒಂದು ಮಾತೇನು ಅಂತಂದರೆ, ಸಮುದ್ರ ಮಂಥನ ನಡೆದಂಥ ಸಂದರ್ಭದಲ್ಲಿ ಆ ಸಮುದ್ರ ಮಂಥನ ಆದ ನಂತರದಲ್ಲಿ ಬಂದ ಹಾಲಾಹಲವನ್ನು ಅರ್ಥಾತ್ ವಿಷವನ್ನು ಶಿವ ತಾನು ಕುಡಿದು ಜಗತ್ತಿನ ಒಳಿತಿಗಾಗಿ ವರಪ್ರಸಾದ ನೀಡಿದಂಥ ದಿನ ಅಂತಂದೇಳಿನೇ ಇದನ್ನು ಹೆಚ್ಚಾಗಿ ಶಿವನ ಆರಾಧಕರು ಏನು ಜಗತ್ತಿನಲ್ಲಿ 83% ಜನ ಇದ್ದಾರೋ ಅವರೆಲ್ಲರೂ ಆರಾಧಿಸುವಂತಹದ್ದೇ ಈ ಹಿನ್ನೆಲೆಯಲ್ಲಿ ಹೆಚ್ಚಾಗಿ ಅನ್ನುವಂಥದ್ದು ಒಂದು ತಿಳಿದು ಬಂದಿದೆ. ಇನ್ನು ಮತ್ತೊಂದು ಕತೆ ಪ್ರಕಾರ ಈ ಸೃಷ್ಟಿ ಸ್ಥಿತಿ ಲಯಗಳ ನಿರ್ಧಾರವಾದಂಥ ದಿನ ಇದು ಅಂತಕ್ಕಂಥದ್ದು. ಇನ್ನು ಜನನ ಮರಣಗಳ ಚಕ್ರದಿಂದ ಹೊರಬರಲಿಕ್ಕೆ ಜ್ಞಾನ ಸಿಕ್ಕಂತಹ ಒಂದು ಅಪರೂಪದ ದಿನ ಅಂತಂದೇಳಿ ಇದನ್ನು ಎಲ್ಲರೂ ನಂಬಿಕೊಂಡು ಬಂದಿದ್ದಾರೆ. ನಕಾರಾತ್ಮಕ ಚಿಂತನೆಗಳಿಂದ ಹೊರಬರಲು ದಾರಿ ತೋರಿದ ದಿನವೇ ಈ ಶಿವರಾತ್ರಿ ಅಂತಕ್ಕಂಥದ್ದು ಮಗದೊಂದು ಕಡೆಗಾದರೆ, ಈ ದೇಹ, ಮನಸ್ಸು ಮತ್ತು ಬುದ್ಧಿಗಳ ಸದ್ಬಳಕೆಯ ಮೂಲಕ ಪ್ರಕೃತಿ ಸಹಜವಾದ ಜೀವನವನ್ನು ರೂಪಿಸಿಕೊಳ್ಳಿಕ್ಕೆ ಜ್ಞಾನ ಸಿಕ್ಕಂಥ ದಿನ ಅಂತಕ್ಕಂಥದ್ದನ್ನು ಇದನ್ನು ನಂಬಿಕೊಂಡು ಬಂದಿದ್ದಾರೆ. ಪ್ರಾಯಶಃ ಈ ಹಿನ್ನೆಲೆ ಒಳಗೆ ವೀರಶೈವ ಪಂಚಪೀಠಗಳಲ್ಲಿ ಕಾಶಿ ಪೀಠದ ಜ್ಞಾನ ಸಿಂಹಾಸನವನ್ನು ಸಂಸ್ಥಾಪನೆ ಮಾಡಿದಂಥ ಮೂಲ ಆಚಾರ್ಯರು ವಿಶ್ವಕರ್ಣಾಚಾರ್ಯರು ಲಿಂಗೋದ್ಭವರಾಗಿ ಜಗತ್ ಕಲ್ಯಾಣಕ್ಕಾಗಿ ಜ್ಞಾನಪೀಠವನ್ನು ಸ್ಥಾಪಿಸಿದಂತಹದ್ದು, ಅವರು ಲಿಂಗೋದ್ಭವರಾದಂತಹದ್ದು, ಭವಿಷ್ಯತ್ತನ್ನು ಕೊಟ್ಟಂತಹದ್ದೇ ಶಿವರಾತ್ರಿ ದಿವಸ ಅಂತಂದೇಳಿ ಭಾಳ ಮಹತ್ವ ಪಡೆದುಕೊಂಡಿದೆ. ಪ್ರಾಯಶಃ ಇವತ್ತು ನಾವು ಆ ಪಂಚಪೀಠಗಳಲ್ಲಿ ಒಂದಂಥ ಕಾಶಿ ಪೀಠದಲ್ಲಿ ವಾರಣಾಸಿಯಲ್ಲಿ ಜಂಗಮವಾಡಿ ಮಠದಲ್ಲಿ ಈ ಸಂಸ್ಕೃತಿಯನ್ನು ಅವತ್ತೆಲ್ಲ ಪಂಡಿತರೆಲ್ಲರೂ ಅಲ್ಲಿ ಸೇರುವಂತಹದ್ದು, ಒಂದು ಜ್ಞಾನದ ಹೊಸ ಬೆಳಕನ್ನು ಕೊಡುವಂತಹದ್ದನ್ನು ಇವತ್ತಿಗೂ ನಾವು ನೋಡ್ಬೋದು. ಅದ್ರ ಜೊತೆಗೆ ಮತ್ತೊಂದು ಪಂಚಪೀಠಗಳಲ್ಲಿ ಮತ್ತೊಂದು ಪೀಠವಾದಂಥ ಶ್ರೀಶೈಲ ಪೀಠದ ಮೂಲ ಪಂಡಿತಾರಾಧ್ಯರು ಲಿಂಗೋದ್ಭವರಾದಂಥ ದಿನವೇ ಶಿವರಾತ್ರಿಯಾಗಿದೆ. ನೋಡಿ, ಈ ಪಂಡಿತ ಪೀಠ ಮತ್ತು ಜ್ಞಾನ ಸಿಂಹಾಸನ ಪೀಠ ಎರಡೂ ಪೀಠಗಳ ಮೂಲ ಆಚಾರ್ಯರು ಲಿಂಗೋದ್ಭವರಾದಂಥ ಒಂದು ಮಹತ್ವವನ್ನು ನಾವು ಗಮನಿಸಿದರೆ, ಈಗಾಗಲೇ ಹೇಳಿದಂತೆ ದೇಹ, ಮನಸ್ಸು ಮತ್ತು ಬುದ್ಧಿಗಳ ಸದ್ಬಳಕೆಗೆ ಬೇಕಾದಂಥ ಎಲ್ಲ ಜ್ಞಾನವನ್ನು ಕೊಡುವಂಥ ಒಂದು ವ್ಯವಸ್ಥೆ ಇವರಿಂದ ಆಯಿತು, ಅದು ಸಿದ್ಧಾಂತ ಶಿಖಾಮಣಿಯ ಮೂಲಕವಾಗಿ ಎನ್ನುವಂತಹದ್ದು. ಹಾಗಾಗಿನೇ ಈ ಶಿವರಾತ್ರಿಗೆ ಮತ್ತಷ್ಟು ಮಹತ್ವ ಪಡ್ಕೊಳ್ತದೆ ಅಂತ. ಇನ್ನು ಸತ್ವ, ರಜೋ, ತಾಮಸ ಗುಣಗಳ ಪ್ರಭಾವದ ಅರಿವು ನೀಡಿದ ಸಾತ್ವಿಕ ಬದುಕಿಗೆ ಮಾರ್ಗ ತೋರಿದಂಥ ದಿನ ಇದು ಅಂತಂದೇಳಿ ಈ ದಿನವನ್ನು ನಂಬಿದ್ದಾರೆ. ಇನ್ನು ಪ್ರಕೃತಿಯಲ್ಲಿ ಹೊಸ ಬದಲಾವಣೆಗೆ ಕೃಪೆ ತೋರಿದಂಥ ದಿನ ಅಂತಂದೇಳಿ ಇದನ್ನ ಒಂದು ಈ ಪರಿಸರವಾದಿಗಳು ನಂಬಿಕೊಂಡು ಬಂದಿದ್ದಾರೆ. ಪ್ರಾಯಶಃ ಮತ್ತೊಂದು ನಾವಿಲ್ಲಿ ಗಮನಿಸಬೇಕಾದಂಥ ಸಂಗತಿ ಅಂದರೆ, ವೀರಶೈವಾಗಮಗಳಲ್ಲಿ ಬರುವಂಥ ಒಂದು ವಿಷಯವನ್ನು ತೆಗೆದುಕೊಂಡ್ರೆ, ಒಮ್ಮೆ ಪಾರ್ವತಿ ಪರಮೇಶ್ವರನಿಗೆ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಪರಮೇಶ್ವರ, ಜಗತ್ ಕಲ್ಯಾಣವನ್ನು ಮಾಡಬೇಕು, ಜಗತ್ತನ್ನು ಸೃಷ್ಟಿಸಬೇಕು ಅನ್ನುವಂಥ ಸಂಕಲ್ಪಕ್ಕೆ ಬಂದಿದ್ದೀಯಾ, ಭಾಳ ಒಳ್ಳೆಯದು. ಆದರೆ ನೀನು ಸೃಷ್ಟಿಸಬಹುದಾದಂಥ ಭವಿಷ್ಯತ್ತಿನಲ್ಲಿ ಈ ಜಗತ್ತಿನ ಜೊತೆಗೆ ನೀನು ಎಲ್ಲ ಕಾಲದಲ್ಲಿ ಇರುವಿಕೆಯ ಸ್ವರೂಪ ಏನು ಅಂತಂದೇಳಿ ಒಂದು ಪ್ರಶ್ನೆಯನ್ನು ಪಾರ್ವತಿ ಪರಮೇಶ್ವರನಿಗೆ ಮಾಡ್ತಾಳೆ. ಆಗ ಪರಮೇಶ್ವರ ಹೇಳ್ತಾ ಇದ್ದಾನೆ, ನಾನೇ ಗುರುವಾಗಿ ಧರ್ಮಜ್ಞಾನವನ್ನು ಬೋಧಿಸ್ತೇನೆ, ನಾನೇ ಲಿಂಗವಾಗಿದ್ದು ಎಲ್ಲರೊಂದಿಗೂ ಪೂಜಿಸ್ಕೊಳ್ತೇನೆ, ನಾನೇ ಜಂಗಮನಾಗಿ ಕಾಲಕಾಲದಲ್ಲಿ ಮರೆತು ಹೋಗುವಂಥ ಈ ಸಂಸ್ಕೃತಿಯನ್ನು ಜ್ಞಾಪಕ ಮಾಡಿ ಕ್ರಮಬದ್ಧವಾಗಿ ನಡೆಸುವಂಥ ವ್ಯವಸ್ಥೆಯನ್ನು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನು ಇಲ್ಲಿ ಶಿವ ಪಾರ್ವತಿಗೆ ಹೇಳಿದಂಥ ಒಂದು ಉವಾಚ ಆಗಮಗಳಲ್ಲಿ ನಮಗೆ ಸಿಗ್ತಾ ಇದೆ. ಪ್ರಾಯಶಃ ಈ ಮಾತಿನ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ಶಿವರಾತ್ರಿಯಲ್ಲಿ ವಿಶೇಷವಾಗಿ ಅವತ್ತು ಲಿಂಗ ದರ್ಶನವನ್ನು ಮಾಡಲೇಬೇಕು ಅಂತಂದೇಳಿ ಯಾವುದೇ ಜನಾಂಗದವರಿರಲಿ ಅವರೆಲ್ಲರೂ ಹೋಗಿ ಮಾಡುವಂತಹದ್ದನ್ನು ನಾವು ಗಮನಿಸಿದರೆ ಪ್ರಾಯಶಃ ಇದೆಲ್ಲ ಒಂದಕ್ಕೊಂದು ಹೊಂದಾಣಿಕೆ ಆಗುವಂಥ ಒಂದು ಸಂಸ್ಕೃತಿ ನಮಗೆ ಕಂಡು ಬರ್ತಾ ಇದೆ. ಅಂದರೆ ಜಗತ್ತಿನ ಜೊತೆಗೆ ಶಿವನೇ ಲಿಂಗ ರೂಪದಲ್ಲಿದ್ದು ಆ ಎಲ್ಲರಿಗೂ ವರಪ್ರದಾನ ಮಾಡಿದ, ಏನೇ ದೋಷಗಳು ಬಂದರೂ ಅದನ್ನು ಕಳೆದುಕೊಳ್ಳಕ್ಕೆ ಲಿಂಗದ ಆರಾಧನೆ ಮೂಲಕ ಒಂದು ಸ್ವರೂಪವನ್ನು ಕೊಟ್ಟ ಅಂತಂದೇಳಿ ಈ ಒಂದು ಶಿವರಾತ್ರಿಗೆ ಅತ್ಯಂತ ಮಹತ್ವ ಪಡೆದುಕೊಂಡಿದೆ ಅಂತ. ಇನ್ನು ಆಧ್ಯಾತ್ಮಿಕವಾಗಿ ಬೆಳೆಯಲು ಪ್ರೇರಣೆ ಕೊಟ್ಟಂಥ ದಿನ ಇದು ಅಂತಂದೇಳಿ ಈ ದಿನವನ್ನು ನೋಡುವಂತಹದ್ದಾಗ್ತದೆ. ಅಂದರೆ ಜೀವಾತ್ಮ, ಪರಮಾತ್ಮ ಮತ್ತು ಮೋಕ್ಷ ಈ ಮೂರರ ವಿಷಯದ ಆಧಾರದಲ್ಲಿ ಬೇಕಾಗಿರುವಂತಹ ಮಾರ್ಗದರ್ಶಿ ಜ್ಞಾನವನ್ನು ಕೊಟ್ಟಂಥ ದಿನವೇ ಈ ಶಿವರಾತ್ರಿ ಅಂತಂದೇಳಿ ಎಲ್ಲ ಸಾಧಕ ಮಹೋದಯರು ನಂಬ್ಕೊಂಡಂಥ ಒಂದು ಹಿನ್ನೆಲೆ ಇದೆ. ಹಂಗಾದರೆ ಏನೆಲ್ಲ ರೀತಿಗಳ ಚಿಂತನೆಗಳು ಅರ್ಥಾತ್ ಉಪಾಸನೆಗಳು ಆಚರಣೆಗಳಿಂದ ಕೂಡಿದ ಈ ಮಹತ್ವ ಶಿವರಾತ್ರಿಗಿದೆ ಅಂತ ಅನ್ನುವಂಥದ್ದು ಒಂದು ಸ್ಪಷ್ಟ ಆಯಿತು. ಪ್ರಾಯಶಃ ಇವತ್ತಿಗೂ ಭೂಲೋಕದ ಕೈಲಾಸ ಅಂತಂದೇಳಿ ಕರೆದುಕೊಂಡು ಬಂದಿರುವಂತಹ ಕೇದಾರ ಕ್ಷೇತ್ರದ ಅಧಿಪತಿಯಾದಂತಹ ಶಿವನ ಸಂಸ್ಕೃತಿಯ ಮಂದಿರವಾದಂತಹ ಕೇದಾರ್ನಾಥ್ ಮಂದಿರವನ್ನು ಬಾಗಿಲು ತೆಗೆಯುವಂಥ ದಿನವನ್ನು ಯಾವ ದಿನ ನಿರ್ಧಾರ ಮಾಡ್ತಾರೆ ಅಂದರೆ ಅದು ಶಿವರಾತ್ರಿ ದಿವಸನೇ ಅಂತ. ಅಂದರೆ ಶಿವ ಸಂಸ್ಕೃತಿಗೆ ಮುಂಬೆಳಕನ್ನು ತೋರುವಂತಹ ದಿನನೇ ಈ ಶಿವರಾತ್ರಿ ದಿನ ಅಂತಂದೇಳಿ ನಾವಿಲ್ಲಿ ಗಮನಿಸಬಹುದಾದಂಥ ಒಂದು ವಿಶೇಷ ಮಾಹಿತಿ ಆಗ್ತಾ ಇದೆ. ಪ್ರಾಚೀನ ನಮ್ಮ ಭಾರತೀಯರು ಪರಂಪರೆಯ ಜಾಡಿ ಹಿಡಿದು ನೋಡಿದಾಗ ಮಾನವನ ಬದುಕಿಗೆ ಅವನ ಅಂತಿಮ ಗಂತವ್ಯಕ್ಕೆ ಬೇಕಾಗುವಂತಹ ಎಲ್ಲ ರೀತಿಯ ಚಿಂತನೆಗಳನ್ನು ಮಾಡಿ ನಮಗೊಂದು ಸರಿಯಾದ ಸ್ವರೂಪವನ್ನು ನೀಡಿದ್ದಾರೆ ಅಂತಂದೇಳಿ ನಾವಿಲ್ಲಿ ತಿಳ್ಕೊಬೇಕಾಗ್ತದೆ. ಇಲ್ಲಿ ಈ ನಾವು ಲಿಂಗವನ್ನು ಪೂಜಿಸ್ತೇವೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ವಿ. ಹಾಗಾದರೆ ಲಿಂಗ ಅಂದರೆ ಏನು ಅಂತಕ್ಕಂಥ ಒಂದು ವಿಚಾರವನ್ನು ನೋಡಿದರೆ ಚರಾಚರಾತ್ಮಕವಾದ ಜಗತ್ತಿಗೆ ಆಧಾರವಾದ ಬ್ರಹ್ಮ ಅಂತಕ್ಕಂಥದ್ದನ್ನು ನಾವು ಲಿಂಗ ಅಂತ ಅಂದೇಳಿ ಕರ್ಕೊಂಬರ್ತಾ ಇದ್ದೇವೆ. ಅಂದರೆ ಈ ಜಗತ್ತಿನ ಎಲ್ಲ ಚಟುವಟಿಕೆಗಳಿಗೂ ಬೇಕಾದಂಥ ಮೂಲ ಶಕ್ತಿಯೇ ಲಿಂಗ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಇದರ ಉಪಾಸನೆ ಅಂದರೆ ಇದರ ಆಚರಣೆ, ಇದರ ಜೊತೆಗೆ ನಾವು ನಡೆಸುವಂಥ ಆರಾಧನೆಗಳೇನಿದಾವಲ್ಲ ಅದು ಮೂಲ ಶಕ್ತಿಯ ಆರಾಧನೆ ಅಂತಂದೇಳಿ ನಾವು ತಿಳ್ಕೊಬೇಕಾಯ್ತು. ಒಬ್ಬ ಜನಪದ ಕವಿ ಒಂದು ಮಾತನ್ನು ಹೇಳ್ತಾನೆ, ವೃಕ್ಷಸ್ಯ ಮೂಲಸೇಕೇನ ಶಾಖಾಹ ಪುಷ್ಯಂತೆ ವೈಯಥಾಹ ಅಂತಕ್ಕಂಥದ್ದು ಒಂದು ಸಂಸ್ಕೃತದ ಮಾತಿದು. ಅದನ್ನೇ ನಮ್ಮ ಜನಪದರು ಹೇಳಿದ್ದಾರೆ, ನೋಡತಮ್ಮ, ಮರದ ಬೇರಿಗೆ ನೀರೆರಿರು, ಮೇಲಿನ ಕೊಂಬೆ ರೆಂಬೆ ಎಲ್ಲವೂ ತಾನಾಗಿ ವೃದ್ಧಿಗೊಳ್ತವೆ ಅಂತಕ್ಕಂಥ ಮಾತು. ಅರ್ಥಾತ್ ಯಾವಾಗಲೂ ಮೂಲವನ್ನು ನಾವು ಆರಾಧಿಸಿಕೊಂಡು ಹೋಗುವಂಥದ್ದಾಗಬೇಕು ಅಂತ ಅನ್ನುವಂತಹದ್ದನ್ನೇ ಈ ಶಿವರಾತ್ರಿ ವಿಶೇಷವಾಗಿ ನಮಗೆ ಪ್ರತಿಪಾದನೆ ಮಾಡ್ತಾ ಇದೆ ಅಂತಕ್ಕಂಥದ್ದು. ಪ್ರಾಯಶಃ ಎಲ್ಲ ಪುರಾಣಗಳನ್ನು, ಆಗಮಗಳನ್ನು, ನಾವು ಉಪನಿಷತ್ತುಗಳ ಕಥೆಗಳನ್ನು ನೋಡಿದಾಗ ದೇವಾನುದೇವತೆಗಳು ಸಹ ತಮಗೆ ಸಂಕಷ್ಟ ಬಂದಾಗ ಈ ಲಿಂಗದವನ್ನು ಆರಾಧಿಸಿನೇ ತಮ್ಮ ಸಂಕಷ್ಟಕ್ಕೆ ಪರಿಹಾರವನ್ನು ಕಂಡುಕೊಂಡ್ರು ಅಂತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಪ್ರಾಯಶಃ ಈ ಜಗತ್ ಕಲ್ಯಾಣಕ್ಕಾಗಿಯೇ ಏನು ಆಚಾರ್ಯರು ಅವತರಿಸಿದ್ರು, ಎಲ್ಲಿಂದ ಅವತರಿಸಿದ್ರು ಅಂತಂದರೆ ಈ ರಂಭಾಪುರಿ ಪೀಠದ ಮೂಲ ಆಚಾರ್ಯರು ಕೊಲನಪಾಕು ಅಂತಂದೇಳಿ ಇವತ್ತಿನ ತೆಲಂಗಾಣ ರಾಜ್ಯದಲ್ಲಿ ಬರುವಂತಹ ಕೊಲ್ಲಿಪಾಕಿ ಕ್ಷೇತ್ರದಲ್ಲಿ ಸೋಮನಾಥ ಲಿಂಗದಿಂದ ಆವಿರ್ಭವಿಸಿದರು ಅಂತಕ್ಕಂಥದ್ದನ್ನು ನಾವು ಕೇಳಲ್ಪಡ್ತೇವೆ. ಇನ್ನು ಈ ಉಜ್ಜಯಿನಿ ಪೀಠದ ಮೂಲ ಆಚಾರ್ಯರು ಅವರೂ ಸಹ ಮೂಲ ಮಧ್ಯಪ್ರದೇಶದ ಉಜ್ಜಯಿನಿಯ ಮಹಾಕಾಲೇಶ್ವರ ಲಿಂಗದಿಂದ ಆವಿರ್ಭವಿಸಿ ಜಗತ್ ಕಲ್ಯಾಣವನ್ನು ಮಾಡಿದರು ಅಂತಕ್ಕಂಥದ್ದು. ಇನ್ನು ಕೇದಾರ ಪೀಠದ ಮೂಲ ಆಚಾರ್ಯರು ಇವತ್ತಿನ ಆಂಧ್ರ ಪ್ರದೇಶಕ್ಕೆ ಸೇರಿದಂತಹ ಈಸ್ಟ್ ಗೋದಾವರಿ ಜಿಲ್ಲೆಯ ದ್ರಾಕ್ಷಾರಾಮ ಕ್ಷೇತ್ರದ ಭೀಮನಾಥ ಲಿಂಗದಿಂದ ಆವಿರ್ಭವಿಸಿ ಜಗತ್ ಕಲ್ಯಾಣಕ್ಕಾಗಿ ಕೇದಾರ ಕ್ಷೇತ್ರದಲ್ಲಿ ನೆಲೆಸಿ ಅಲ್ಲಿ ಪೀಠವನ್ನು ಸ್ಥಾಪನೆ ಮಾಡಿದರು. ಶಿವ ಸಂಸ್ಕೃತಿಯನ್ನು ಇವತ್ತಿಗೂ ಅಲ್ಲಿ ನಡೆಸಿಕೊಂಡು ಹೋಗುವಂತಹದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಹಾಗೆಯೇ ಇವತ್ತಿನ ಆಂಧ್ರ ಪ್ರದೇಶದಲ್ಲಿರುವಂತಹ ಕರ್ನೂಲ್ ಜಿಲ್ಲೆಗೆ ಸೇರಿದ ಶ್ರೀಶೈಲ ಮಹಾಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ ಲಿಂಗದಿಂದ ಶ್ರೀಶೈಲ ಪೀಠದ ಮೂಲ ಪಂಡಿತಾರಾಧ್ಯರು ಅಲ್ಲಿ ಆವಿರ್ಭವಿಸಿ ಧರ್ಮವನ್ನು ಪ್ರತಿಪಾದಿಸಿದರು ಅಂತಕ್ಕಂಥದ್ದು. ಇನ್ನು ಕಾಶಿ ಪೀಠದ ವಿಶ್ವಕರ್ಣಾಚಾರ್ಯ ಈಗಾಗಲೇ ಹೇಳಿದಂತೆ ವಾರಣಾಸಿ ಕ್ಷೇತ್ರದಲ್ಲಿರುವಂತಹ ವಿಶ್ವನಾಥ ಲಿಂಗದಿಂದ ಆವಿರ್ಭವಿಸಿ ಈ ಜ್ಞಾನದ ಬೆಳಕನ್ನು ನಮಗೆ ನೀಡಿದರು ಅಂತಕ್ಕಂಥದ್ದು. ಹಾಗೆಯೇ ಈ ಅನೇಕ ಜನ, ಈ ಉದಾಹರಣೆಗೆ ನಾವು ಶ್ರೀರಾಮನನ್ನೇ ತೆಗೆದುಕೊಂಡ್ರೆ ಆತಗೆ ಸಂಕಷ್ಟ ಬಂದಾಗ ಮರಳಿನ ರೂಪದಲ್ಲಿ ಲಿಂಗವನ್ನು ಪೂಜಿಸಿ ತನ್ನ ಸಂಕಷ್ಟವನ್ನು ಬಗೆಹರಿಸಿಕೊಂಡ ಅಂತಕ್ಕಂಥದ್ದು. ಹಾಗಾಗಿ ಇವತ್ತಿಗೂ ನಾವು ರಾಮೇಶ್ವರಕ್ಕೆ ಹೋದರೆ ರಾಮೇಶ್ವರ ಲಿಂಗ ಅಂತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೇವೆ. ಅಂದರೆ ಶ್ರೀರಾಮನ ಪೂಜೆ ಮಾಡಿದಂತಹ ಲಿಂಗ ಅಂತಕ್ಕಂಥದ್ದು. ಹೀಗೆ ಲಿಂಗದ ಒಂದು ಸ್ವರೂಪವನ್ನು ನೋಡಿದಾಗ ಎಲ್ಲರೂ ಮಹನೀಯರೆಲ್ಲರೂ ಸಹ ಲಿಂಗದ ಆರಾಧನೆ ಮೂಲಕ ತಮಗೆ ಬಂದಂತಹ ಜೀವಾತ್ಮನಿಗೆ ಬಂದಂತಹ ತೊಳಲಾಟವನ್ನು ಬಗೆಹರಿಸಿಕೊಂಡ್ರು ಅಂತಕ್ಕಂಥ ಮಾತನ್ನು ನಾವು ಕೇಳ್ತಾ ಇದ್ದೇವೆ. ಅದಕ್ಕಾಗಿಯೇ ಇತಿಹಾಸದಲ್ಲಿ ಬರುವಂತಹ ಅನೇಕ ಜ್ಞಾನದ ಕೃತಿಗಳು ಹೇಳ್ತಾ ಇದ್ದಾವೆ, ಲಿಂಗ ಮಧ್ಯೆ ಜಗತ್ ಸರ್ವಂ, ಲಿಂಗದ ಜೊತೆಗೇನೆ ಜಗತ್ತೆಲ್ಲ ಇದೆ ಅಂತಕ್ಕಂಥದ್ದು. ಲಿಂಗರೂಪಂ ಜಗದ್ರೂಪಂ ಅಂತಕ್ಕಂಥದ್ದು ಒಂದು ಆಗಮವಾಣಿನೂ ನಾವು ಕೇಳ್ತಾ ಇದ್ದೇವೆ. ಇಲ್ಲಿ ಒಂದು ಮಾತನ್ನು ನಾವು ಗಮನಿಸ್ತಾ ಇದ್ದೇವೆ, ಲಿಂಗಧಾರಿ ಚಿರಂಜೀವಿ ಅಂತ. ಯಾರು ಲಿಂಗದ ಉಪಾಸನೆ ಮಾಡ್ತಾ ಹೋಗ್ತಾ ಇದ್ದಾನೋ ಅವನು ಯಾವಾಗಲೂ ಚಿರಂಜೀವಿಯಾಗಿ ಬಾಳಲಿಕ್ಕೆ ಬೆಳಕನ್ನು ನೀಡ್ತಾ ಇದೆ ಅಂತಕ್ಕಂಥ ಮಾತನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಇನ್ನು ಈ ಶಿವರಾತ್ರಿ ದಿವಸ ವಿಶೇಷವಾಗಿ ಆಚರಿಸುವಂಥ ಸಮಯ ಯಾವುದು ಅಂತಂದರೆ ಸಂಜೆ 6ರಿಂದ ಬೆಳಗಿನ 6ರವರೆಗೆ ಈ ಸಮಯದಲ್ಲಿ ಶಿವನ ಆರಾಧನೆಯನ್ನು ವಿಶೇಷವಾಗಿ ಮಾಡಬೇಕು, ಜಾಗರಣೆ ಮಾಡಬೇಕು ಅಂತಕ್ಕಂಥದ್ದು. ಜಾಗರಣೆ ಮಾಡುವಾಗ ನಾವು ಶಿವನನ್ನು ಎಲ್ಲ ರೀತಿಯಿಂದ ಉಪಚರಿಸಿ ಆರಾಧಿಸಿ ಆತನ ಸ್ಮರಣೆ ಮಾಡುವಂತಹ ಶಿವಕಥಾ ಕೀರ್ತನೆಗಳನ್ನು ಕೇಳುವಂತಹದ್ದು, ಆತನಿಗೆ ಸಂಬಂಧಪಟ್ಟಂತಹ ಹಾಡುಗಳನ್ನು ಹಾಡಿ ಆನಂದವನ್ನು ಪಡುವಂತಹದ್ದು, ಆತನಿಗೆ ಸಂಬಂಧಪಟ್ಟಂತಹ ನಾವು ನಾಮಾವಳಿಗಳನ್ನು ವಿಶೇಷವಾಗಿ ವರ್ಣಿಸಿ ಶಿವನನ್ನು ಆರಾಧಿಸುವಂತಹದ್ದು, ಹೀಗೆ ಹತ್ತು ಹಲವು ರೂಪದಲ್ಲಿ. ಇನ್ನು ಕೆಲವರು ಶಿವರಾತ್ರಿ ಅಂದರೆ ಪರಿಪೂರ್ಣವಾದ ಧ್ಯಾನದ ದಿನ ಅದು, ಅಲ್ಲಿ ಧ್ಯಾನಕ್ಕೆ ಆದ್ಯತೆ ಕೊಡಬೇಕು. ಅವತ್ತು ನಾವು ಮೌನವನ್ನು ಆಚರಿಸಬೇಕು. ಮೌನ ಅಂತಂದರೆ ಬಾಯಿನಿಂದ ಮಾತನಾಡದೇ ಇರುವಂತಹದ್ದು ಮೌನ ಅಲ್ಲ. ಈ ಆಧ್ಯಾತ್ಮಿಕರು ಹೇಳುವಂತೆ ಮೌನ ಯಾವುದು ಅಂತಂದರೆ ಮನಸ್ಸು ಮಾತನಾಡದೇ ಇರುವಂಥ ಸ್ವರೂಪದಲ್ಲಿರಬೇಕು. ಅಂದರೆ ಮನಸ್ಸಿನಲ್ಲಿ ಯಾವುದೇ ರೀತಿಯ ಯೋಚನೆಗಳು ಬರಬಾರ್ದು ಅಂತಕ್ಕಂಥದ್ದನ್ನು ಇಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇನ್ನು ಸಂಜೆಯಿಂದ ಬೆಳಗಿನ 6ರವರೆಗೆ ನಡೆಸುವಂತಹ ಪೂಜೆಯನ್ನು 4 ಯಾಮಗಳಲ್ಲಿ ಮಾಡ್ತಾ ಇದ್ದಾರೆ. 3 ತಾಸಿಗೆ ಒಂದು ಯಾಮ. ಅಂದರೆ ಸಂಜೆ 6ರಿಂದ 9ರವರೆಗೆ ಒಂದು ಯಾಮ, 9ರಿಂದ 12ರವರೆಗೂ ಒಂದು ಯಾಮ, 12ರಿಂದ 3 ಗಂಟೆವರೆಗೆ ಒಂದು ಯಾಮ, ಅಂದರೆ 3ರಿಂದ 6ರವರೆಗೂ ಒಂದು. ಇದನ್ನು ಇಲ್ಲಿ ಮೊದಲನೇ ಯಾಮದಲ್ಲಿ 6ರಿಂದ 9 ಗಂಟೆಯವರೆಗೆ ನಡೆಯುವಂತಹದ್ದನ್ನು ವಿಶೇಷವಾಗಿ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ ಮತ್ತು ತಮಗೆ ಯಾವುದು ಅವಕಾಶ ಇದೆಯೋ, ಯಾವುದು ಶಕ್ಯ ಇದೆಯೋ ಶುದ್ಧ ಮನಸ್ಸಿನಿಂದ ಅಲ್ಲಿ ಅಭಿಷೇಕಾದಿಗಳನ್ನು ಮಾಡುವಂತಹದ್ದು ಒಂದನೇ ಯಾಮದಲ್ಲಿ ಇರುವಂತಹ ಒಂದು ಪದ್ಧತಿ. ಎರಡನೇ ಯಾಮಕ್ಕೆ ಬಂದರೆ ವಿಶೇಷ ಹೂಗಳಿಂದ, ವಿಶೇಷವಾಗಿ ನಾವು ಬಿಲ್ವಪತ್ರೆಯಿಂದ ಆ ದಿವಸ ಶಿವನ ಆರಾಧನೆ ನಡೀತಾ ಇದೆ ಅಂತ ಅನ್ನುವಂಥ ಬಿಲ್ವಪತ್ರನೇ ಯಾಕೆ ಅಂತ ಅನ್ನುವಂತಹದ್ದು ವಿಚಾರ ಮಾಡಿದರೆ ಇದನ್ನು ಪತ್ರಗಳ ರಾಜ ಅಂತ ಕರಿತಾ ಇದ್ದಾರೆ ಬಿಲ್ವಪತ್ರೆಯನ್ನು. ಪಾರ್ವತಿ ತಪಸ್ಸಿಗೆ ಕುಂತಂಥ ಸಂದರ್ಭದಲ್ಲಿ ಆ ಒಂದು ಬೆವರಿನ ಹನಿ ಮಂದಾರ ಪರ್ವತದ ಮೇಲೆ ಬಿದ್ದಿತ್ತು. ಆ ಹಿನ್ನೆಲೆಯಲ್ಲೇ ಈ ವೃಕ್ಷ ಬಿಲ್ವ ವೃಕ್ಷ ಜನನಕ್ಕೆ ಕಾರಣವಾಯಿತು ಅಂತಕ್ಕಂಥದ್ದು ನಮಗೆ ಪುರಾಣಗಳು ಹೇಳ್ಕೊಂಡು ಬರುವಂಥ ಕತೆ. ಇನ್ನು ಈ ಬಿಲ್ವ ವೃಕ್ಷದಲ್ಲಿ ಬರುವಂಥ ಎಲೆಗಳು ಹೆಚ್ಚಾಗಿ 3 ದಳಗಳಿಂದ ಕೂಡಿರ್ತವೆ. ಇನ್ನು 5, 9, 11 ಈ ರೀತಿ ದಳದ ಬಿಲ್ವ ಪತ್ರಗಳು ಇದ್ದಾವೆ. ಅವು ವಿಶೇಷವಾಗಿ ಅಪರೂಪಕ್ಕೆ ಸಿಗುವಂಥದ್ದಾಗ್ತಾ ಇದೆ. ಆ 3 ಎಲೆಗಳನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರರ ಪ್ರತೀಕವಾಗಿರುವುದರಿಂದ ಅದನ್ನು ಲಿಂಗಕ್ಕೆ ಧರಿಸಿದರೆ ಅದು ಶಿವನಿಗೆ ಅರ್ಪಿತವಾಗಿ ಜಗತ್ ಕಲ್ಯಾಣಕ್ಕೆ ಅದು ಕಾರಣೀಭೂತವಾಗಿತ್ತೆ, ನಮಗೆ ವರಪ್ರದಾನ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ಒಂದು ಮಾತು. ಇನ್ನು ಈ ವೃಕ್ಷದ ಬೇರಿನಲ್ಲಿ ಗಿರಿಜೆ ವಾಸವಾಗಿದ್ದಾಳೆ, ಕಾಂಡದಲ್ಲಿ ಮಹೇಶ್ವರಿ ವಾಸವಾಗಿದ್ದಾಳೆ, ಕೊಂಬೆಗಳಲ್ಲಿ ದಾಕ್ಷಾಯಿಣಿ ಇದ್ದಾಳೆ, ಎಲೆಗಳಲ್ಲಿ ಪಾರ್ವತಿ ಇದ್ದಾಳೆ, ಹೂಗಳಲ್ಲಿ ಗೌರಿ ಇದ್ದಾಳೆ, ಮತ್ತು ಈ ಹಣ್ಣುಗಳಲ್ಲಿ ಬಿಲ್ವ ಹಣ್ಣುಗಳಲ್ಲಿ ಕಾತ್ಯಾಯಿನಿ ದೇವರಿದ್ದಾವೆ ಅಂತ ಇವರೆಲ್ಲ ದೇವತೆಗಳು ಜಗತ್ ಕಲ್ಯಾಣಕ್ಕಾಗಿ ವಿಶೇಷವಾದಂಥ ಕೃಪೆ ತೋರಿದಂಥ ದೇವತೆಗಳಾಗಿರೋದ್ರಿಂದ ಅವರೆಲ್ಲರಿರೋದ್ರಿಂದ ಶಿವನಿಗೆ ಪ್ರಿಯವಾಗ್ತದೆ. ಯಾರು ಜಗತ್ ಕಲ್ಯಾಣಕ್ಕಾಗಿ ಒಂದು ತ್ಯಾಗದ ದೃಷ್ಟಿಯಿಂದ ದೂರದೃಷ್ಟಿ ಇಟ್ಕೊಂಡು ಕಾರ್ಯವನ್ನು ನಿರ್ವಹಿಸ್ತಾರೋ ಅಂಥವರೆಲ್ಲರೂ ಸಹ ಶಿವನಿಗೆ ಪ್ರಿಯವಾಗುವಂತಹದ್ದು ಅಂತಕ್ಕಂಥದ್ದು. ಪಾರ್ವತ ದೇವಿ ಗಿರಿಜೆಯಾಗಿ ವೃಕ್ಷದ ಬೇರುಗಳಲ್ಲಿ ವಾಸವಾಗಿ ಸರ್ವರನ್ನೂ ಸಂರಕ್ಷಣೆ ಮಾಡುವ ವಿಧಿ ಫಲವನ್ನು ಹೊಂದಿರ್ತಾಳೆ ಅಂತಕ್ಕಂಥದ್ದು ಇಲ್ಲಿ ವಿಶೇಷ. ಈಗಾಗಲೇ ತಿಳಿಸಿದಂತೆ ಈ 3 ಎಲೆಗಳಿಂದ ಲಿಂಗವನ್ನು, ಬಿಲ್ವದಳಗಳ ಎಲೆಗಳಿಂದ ನಾವು ಲಿಂಗವನ್ನು ಪೂಜಿಸ್ತಾ ಹೋದಾಗ ಜೀವಾತ್ಮ ಪರಮಾತ್ಮನಾಗುವಂತಹ ಬಗೆಗೆ ಸರಳವಾದಂಥ ಕೆಲವು ಮಾರ್ಗಗಳನ್ನು ಸಿಗ್ತವೆ. ಅದರಿಂದ ನಿಮಗೆ ಮೋಕ್ಷ ಪ್ರಾಪ್ತಿ ಆಗ್ತದೆ ಅಂತಕ್ಕಂಥದ್ದು ಈ ಬಿಲ್ವವೃಕ್ಷದ ಒಂದು ಹಿನ್ನೆಲೆಯಲ್ಲಿಯೂ ಸಹ ನಮಗೆ ನಾವು ಕೇಳ್ಕೊಂಡು ಬರ್ತಾ ಇದ್ದೇವೆ. ಪ್ರಾಯಶಃ ಇದರ ಜೊತೆಗೇನೆ ಈ ಬಿಲ್ವವೃಕ್ಷದ ಆರಾಧನೆ ವಿಶೇಷ ಹೂಪತ್ರಗಳಿಂದ ಆರಾಧಿಸುವಂಥದ್ದು ಎರಡನೇ ಯಾಮದಲ್ಲಿ ನಡೆದರೆ, ಮೂರನೇ ಯಾಮದಲ್ಲಿ ಒಂದು ಜಪ ಮಾಡುವಂತಹದ್ದು. ಇವೆರಡೂ ಆದ ನಂತರದಲ್ಲಿನೇ ಜಪ ಮಾಡಿ ಧ್ಯಾನಿಸಿ 108 ನಾಮಾವಳಿಗಳು, 1008 ನಾಮಾವಳಿಗಳು ಅಂದರೆ ಶಿವನಾಮಾವಳಿಗಳನ್ನು ಇಲ್ಲಿ ನಾವು ಉಚ್ಚಾರ ಮಾಡಿ ಅದರಿಂದ ಅಲಂಕರಿಸಿ ಆತನನ್ನು ಸಂತೃಪ್ತಿಗೊಳಿಸುವಂಥ ಕಾರ್ಯ ಆಗಬೇಕು ಅಂತಕ್ಕಂಥದ್ದು. ಇನ್ನು ಕೊನೆಯ ಯಾಮದಲ್ಲಿ ಅಂದರೆ 3 ಗಂಟೆಯಿಂದ 6 ಗಂಟೆವರೆಗೆ ನಡೆಯುವಂಥ ಕೊನೆಯ ಸಂದರ್ಭದಲ್ಲಿ ನಾವು ಶೃಂಗ ದರ್ಶನ ಅಂತಂದೇಳಿ ಆ ಲಿಂಗದ ದರ್ಶನವನ್ನು ಮಾಡಬೇಕು. ಇಷ್ಟೆಲ್ಲ ರೀತಿಯ ಉಪಚಾರಗಳನ್ನು, ಎಲ್ಲ ರೀತಿಯ ಷೋಡಶ ಯುಕ್ತವಾದಂತಹ ಉಪಚಾರಗಳನ್ನು ವಿಶೇಷವಾಗಿ ಅವತ್ತು ಮಾಡಿ ಶಿವನನ್ನು ಆರಾಧಿಸಿ ಆತನನ್ನು ಸಂತೃಪ್ತಿಗೊಳಿಸಿದ ನಂತರ ಆತನ ದರ್ಶನ ಮಾಡಬೇಕು ಅಂತ. ದರ್ಶನ ಮಾಡುವಾಗ ಶೃಂಗ ದರ್ಶನ ಅಂತ ಕರೀತಾರೆ ಅವತ್ತಿನ ಒಂದು ವಿಶೇಷತೆಗೆ. ಏನದು ಶೃಂಗ ದರ್ಶನ ಅಂತಂದರೆ, ನಂದಿಯ ಬಲಿಬದಿಗೆ ಕುಳಿತು ಅಥವಾ ನಿಂತುಕೊಂಡು ಎಡಗೈಯನ್ನು ನಂದಿಯ ವೃಷಣದ ಮೇಲೆ ಇಟ್ಟುಕೊಂಡು ಬಲಗೈ ತರ್ಜಿನಿ ಮತ್ತು ಹೆಬ್ಬೆರಳುಗಳನ್ನು ನಂದಿಯ ಎರಡೂ ಕೊಂಬುಗಳ ಮೇಲೆ, ಶೃಂಗ ಅಂತ ಕರಿತೀವಿ, ಶೃಂಗ ಅಂದರೆ ಕೊಂಬುಗಳು ಅಂತ, ಎರಡೂ ಕೊಂಬುಗಳ ಮೇಲಿಟ್ಟು ಅದರ ನಡುವಿನಿಂದ ಶಿವಲಿಂಗ ದರ್ಶನವನ್ನು ನಾವು ಪಡಿಬೇಕು ಅಂತ. ಅದಕ್ಕೆ ಕಾರಣ ಏನು ಅಂತಂದರೆ, ನಂದಿಯ ಕೊಂಬುಗಳಿಂದ ಪ್ರಕ್ಷೇಪಿತವಾಗುವಂತಹ ಶಿವತತ್ವದ ಸಗುಣ ಅವು ಮಾರಕ ಲಹರಿಗಳಿಂದ ವ್ಯಕ್ತಿಯ ಶರೀರದಲ್ಲಿ ರಜೋಗುಣಗಳು ವಿಘಟನೆಯಾಗಿ ವ್ಯಕ್ತಿಯು ಸಾತ್ವಿಕತೆ ಬೆಳೆಸ್ಕೊಳ್ಳಿಕ್ಕೆ ಹೆಚ್ಚು ಅದು ಸಹಕಾರಿ ಆಗ್ತದೆ ಈ ರೀತಿಯ ದರ್ಶನ ಮಾಡುವುದರಿಂದ ಅಂತಕ್ಕಂಥದ್ದು. ಹಾಗಾಗಿ ಶರೀರದ ಮೇಲೆ ನೇರವಾಗಿ ದರ್ಶನ ಮಾಡಿದರೆ ಅದು ದುಷ್ಪರಿಣಾಮ ಆಗ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಅನುಭವಿಕರು ಹೇಳ್ಕೊಂಡು ಬಂದಿರೋಂಥ ಮಾತು. ಇದೇ ಸಂದರ್ಭದಲ್ಲಿ ಮತ್ತೊಂದು ಮಾತನ್ನು ನಾವು ಗಮನಿಸುವಂತಹದ್ದು ಅಂತಂದರೆ, ಯಾವುದೇ ದೇವರ ದರ್ಶನವನ್ನು ಮಾಡುವಾಗ ಪಾದದಿಂದ ಮೇಲ್ಭಾಗವನ್ನು ದರ್ಶನ ಮಾಡ್ತಾ ಹೋಗಬೇಕು. ನೇರವಾಗಿ ಕಿರೀಟ ಮೇಲೆ ಕಿರೀಟ ಅಥವಾ ಮುಖಭಾಗದಿಂದ ಕೆಳಗೆ ಬರಬಾರ್ದು, ಕೆಳಗಡೆಯಿಂದ ಮೇಲೆ. ಅದಕ್ಕೆ ಕಾರಣ ಏನು ಅಂತಂದರೆ, ಪಾದವನ್ನು ದರ್ಶನ ಮಾಡಿದಾಗ ನಮ್ಮ ದೃಷ್ಟಿಗೆ ನೇರವಾಗಿ ಅದರ ಕಿರಣಗಳು ಪ್ರಭಾವ, ಅವಾಗ ಕೃಪಾ ಕಾರುಣ್ಯವನ್ನು ಹೊಂದುವಂತಹ ಕಿರಣಗಳು ನಮ್ಮ ಮೇಲೆ ಪ್ರಭಾವ ಬಿದ್ದಾಗ ಆತನ ಕೃಪೆಯಿಂದ ನಮಗೆ ಒಳಿತಿನ ಒಂದು ದಾರಿ ಸಿಗ್ತಾ ಇದೆ ಅಂತ ಅನ್ನುವಂತಹದ್ದನ್ನು ನಾವಿಲ್ಲಿ ವಿಶೇಷವಾಗಿ ಗಮನಿಸುವಂತಹದ್ದು. ಇನ್ನು ವೀರಶೈವರು ಲಿಂಗಾಯತರು ಏನಿದಾರಲ್ಲ ಅವರಿಗೆ ಇವತ್ತು ವಿಶೇಷ ದಿನ. ಯಾಕಂದರೆ ಪ್ರತಿನಿತ್ಯವೂ ಆ ಶಿವನನ್ನೇ ಲಿಂಗ ರೂಪದಲ್ಲಿ ತಾವು ಜೊತೆಗಿಟ್ಟುಕೊಂಡು ಅಂಗದ ಮೇಲೆ ಶಿವನ ಚಿಹ್ನೆಯಾದ ಇಷ್ಟಲಿಂಗವನ್ನು ಧರಿಸಿ ಹಣೆಯಲ್ಲಿ ಭಸ್ಮದಿಂದ ತ್ರಿಪುಂಡ ಧಾರಣೆ ಮಾಡಿಕೊಂಡು ಕೊರಳಲ್ಲಿ ರುದ್ರಾಕ್ಷಿಯನ್ನು ಧರಿಸಿಕೊಂಡು ಪಂಚಾಕ್ಷರಿ ಮಹಾಮಂತ್ರ ಏನಿದೆಯಲ್ಲ, ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವನ್ನು ಜಪಿಸಿ ದಿನಕ್ಕೆ 2 ಸಾರಿಯಾದರೂ ಕನಿಷ್ಠ ಪೂಜೆ ಮಾಡುವಂತಹ ಪದ್ಧತಿ, ಕೊನೆ ಪಕ್ಷ ಒಂದು ಬಾರಿಯಾದರೂ ಇತ್ತೀಚೆಗೆ ಮಾಡಿಕೊಳ್ಳುವಂಥವರು ಹೆಚ್ಚಾಗಿ ಕಂಡು ಬರ್ತಾ ಇದ್ದಾರೆ ಅಂತಕ್ಕಂಥದ್ದು. ಈ ಸಂಸ್ಕೃತಿ ಅತ್ಯಂತ ಪ್ರಾಚೀನವಾದಂಥ ಸಂಸ್ಕೃತಿಯಾಗಿದೆ. ದೇವಾನು ದೇವತೆಗಳು, ದಾನವರು, ಗಂಧರ್ವರು, ಋಷಿಮುನಿಗಳು ಮೊದಲ್ಗೊಂಡು ಸರ್ವರೂ ಸಹ ಲಿಂಗವನ್ನೇ ಪೂಜಿಸಿ ಅನನ್ಯತೆಯನ್ನು ಹೊಂದಿರುವರು ಅಂತಕ್ಕಂಥ ಮಾತನ್ನು ನಮಗೆ ಪುರಾಣಗಳಿಂದ, ನಾವು ಇತಿಹಾಸಗಳ ಗ್ರಂಥಗಳಿಂದ ನಾವು ತಿಳಿದುಕೊಂಡು ಬರ್ತಾ ಇದ್ದೇವೆ. ಒಟ್ಟಾರೆ ಇವತ್ತಿನ ದಿನವನ್ನು ನಾವು ಶಿವಂಭೂಯಾತ್ ಶಿವಂ ಯಜೇತ್ ಅಂತ ನಾವೇ ಶಿವನಾಗುವಂತಹ ಎಲ್ಲ ಮಾರ್ಗವನ್ನು ತಿಳಿದು, ಜ್ಞಾನವನ್ನು ತಿಳಿದು ಅದನ್ನು ಆಚರಿಸುವಂತಹ ಒಂದು ಜ್ಞಾನ ಮತ್ತು ಕ್ರಿಯೆಗಳಿಗೆ ಒಂದು ಸಮಸಮುಚ್ಚಯವಾದಂಥ ಒಂದು ಸಂಸ್ಕೃತಿಯನ್ನು ಕೊಟ್ಟಂಥ ದಿನ ಯಾವುದು ಅಂತಂದರೆ ಅದು ಶಿವರಾತ್ರಿ ಅಂತಂದೇಳಿ ಕರ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಈ ದೇಹ ಶುದ್ಧಿ ಮತ್ತು ಆತ್ಮಶುದ್ಧಿಯನ್ನು ಮಾಡಿಕೊಳ್ಳಿಕ್ಕೆ, ನಮ್ಮನ್ನು ನಾವು ಬೆಳೆಸ್ಕೊಳ್ಳಿಕ್ಕೆ, ಜಾಗೃತಿ ಮಾಡಿಕೊಳ್ಳಿಕ್ಕೆ, ಪರಿವರ್ತನೆಯನ್ನು ಮಾಡಿಕೊಳ್ಳಿಕ್ಕೆ ಈ ಶಿವನ ಆರಾಧನೆಯ ಮೂಲಕ ಶಿವರಾತ್ರಿ ನಮಗೆ ಹೆಚ್ಚಿನ ಫಲವನ್ನು ನೀಡುವಂತಹದ್ದಾಗಿದೆ ಅಂತನ್ನುವಂತಹದ್ದನ್ನು ನಿಮ್ಮೆಲ್ಲರ ಗಮನಕ್ಕೆ ನೀಡ್ತಾ, ನಾವು ಸಹ ಬರುವಂಥ ಈ ದಿನಮಾನಗಳಲ್ಲಿ ಶಿವರಾತ್ರಿಯನ್ನು ವಿಶೇಷವಾಗಿ ಆ ಶಿವ ಸಂಸ್ಕೃತಿಯ ಮಹತ್ವಗಳನ್ನು ತಿಳಿದು ಆಚರಿಸುವಂತಹ ಒಂದು ಹೆಜ್ಜೆಯಲ್ಲಿ ನಾವೇನಾದರೂ ಮುಂದುವರೆದ್ವಿ ಅಂತಂದರೆ ಖಂಡಿತವಾಗ್ಲೂ ಒಂದು ದೈವ ಕೃಪೆ ನಮಗೊಂದು ಹೊಸ ದಾರಿಯನ್ನು, ಹೊಸ ದಿಕ್ಕನ್ನು ತೋರಿಸ್ತಾ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾ, ತಾವೆಲ್ಲರೂ ಸಹ ಈ ರೀತಿ ಆಚರಿಸಿ, ತಿಳಿದು ಆಚರಿಸೋದ್ರ ಮೂಲಕ ಅರಿತು ಆಚರಿಸಿದರೆ ಅದರದ್ದು ಫಲ ಹೆಚ್ಚಾಗಿರ್ತದೆ, ನಮಗೆ ಅದು ಪ್ರಾಪ್ತಿ ಆಗ್ತದೆ ಅನ್ನುವಂತಹದ್ದನ್ನು ಮತ್ತೊಮ್ಮೆ ಮಗದೊಮ್ಮೆ ಆಚಾರ್ಯರು ಹೇಳಿದ ವಿಶೇಷ ವಾಣಿಗಳನ್ನು ನಿಮ್ಮೆಲ್ಲರ ಗಮನಕ್ಕೆ ನೀಡ್ತಾ ಈ ಶಿವರಾತ್ರಿಯ 4 ವಿಚಾರಧಾರೆಗಳಿಗೆ ವಿರಾಮವನ್ನು ನೀಡ್ತಾ ಇದ್ದಾನೆ. ಓಂ ಶಾಂತಿ ಶಾಂತಿ ಶಾಂತಿ.